ಖಂಡಿತವಾಗ್ಲೂ ಇವತ್ತೇನು ನಮ್ಮ ರವಿ ಶೆಟ್ಟಿ ಬೈಂದೂರು ಅವರು ಕಾಂಡಿಮೆಂಟ್ಸು ಮತ್ತು ಬೇಕರಿ ಮತ್ತು ಸಣ್ಣ ಪುಟ್ಟ ಉದ್ಯಮಿಗಳ ಪರವಾಗಿ ಏನು ಧ್ವನಿ ಎತ್ತಿದ್ದರು, ಈಗಾಗಲೇ ಧ್ವನಿ ಎತ್ತಿದ್ದು ಅಲ್ಲಾಗುವಂತಹ ದೌರ್ಜನ್ಯ ಮತ್ತು ದಬ್ಬಾಳಿಕೆ ವಿರುದ್ಧ ಅವರು ಧ್ವನಿ ಎತ್ತಿದ್ರು. ಆ ಧ್ವನಿ ಎತ್ತಿ ಒಂದು ಸಭೆಯನ್ನು ಮಾಡಿ, ದೊಡ್ಡ ಮಟ್ಟದ ಒಂದು ಸಭೆಯನ್ನು ಮಾಡಿ ಎಲ್ಲರನ್ನೂ ಜಾಗೃತಗೊಳಿಸುವಂತಹ ಸಂದರ್ಭದಲ್ಲಿ ಅದಾದ ನಂತರ ಕೆಲವು ಅದಾದ ಕೆಲವು ವಾರಗಳ ನಂತರ ಈ ಒಂದು ವಾಣಿಜ್ಯ ಮಂಡಳಿಯಿಂದ ನೋಟಿಸುಗಳು ಬಂದಿದೆ. ಯಾಕಂದ್ರೆ ನೋಟಿ ಪ್ರತಿಯೊಬ್ಬ ಪ್ರಜೆಯೂ ಸಹ ನಾವು ತೆರಿಗೆಯನ್ನ ಕಟ್ಟಬೇಕು, ಕಾನೂನುಬದ್ಧವಾಗಿ ತೆರಿಗೆಯನ್ನ ಕಟ್ಟಬೇಕು. ಅದು ಸ ನ್ಯಾಯಬದ್ಧವಾಗಿದ್ರೆ ಮಾತ್ರ ತೆರಿಗೆಯನ್ನ ಕಟ್ಟಬೇಕಾಗ್ತದೆ. ಇವತ್ತು ಲಕ್ಷಗಳು, ಒಂದು ಅಂಗಡಿ ಐದು ಲಕ್ಷ ಬೆಲೆ ಬಾಳಲ್ಲ, ಇವತ್ತು ಮೂವತ್ತಾರು ಲಕ್ಷ, ಇಪ್ಪತ್ತೆಂಟು ಲಕ್ಷ, ಐವತ್ತು ಲಕ್ಷ ಈ ತರ ತೆರಿಗೆಯನ್ನ ಕಟ್ಟಬೇಕೆಂಬಂತಹ ನಿಟ್ಟಿನಲ್ಲಿ ಅವರಿಗೆ ನೋಟಿಸ್ ಬಂದ್ರೆ, ಇವತ್ತು ಒಬ್ಬ ರವಿ ಶೆಟ್ಟಿ ಅವ್ರ ಪರವಾಗಿ ನಿಂತಿರೋದ್ರಿಂದ ಇವತ್ತು ಆ ನೋಟಿಸ್ಗೆ ಅವರು ಭಯ ಬೀಳ್ತಾ ಇಲ್ಲ. ಯಾರು ಅವ್ರ ಪರ ಇರ್ಲಿಲ್ಲ, ಅವ್ರ ಜೊ ಅವರ ಅವರ ಪರ ಧ್ವನಿ ಎತ್ತರ ಇರ್ಲಿಲ್ಲ ಅಂದಿದ್ರೆ ಇವತ್ತು ಕುಟುಂಬಗಳು ಇವತ್ತು ರಾತ್ರೋರಾತ್ರಿನೇ ಊರ್ ಬಿಟ್ಟು ಹೋಗ್ಬೇಕಾಗಿತ್ತು, ಇಲ್ಲಾಂದ್ರೆ ಸಾಯ್ಬೇಕಾಗಿತ್ತು ಅಂತ ಪರಿಸ್ಥಿತಿ ಬಂದು ಬರ್ತಾ ಇತ್ತು. ಯಾಕಂದ್ರೆ ಇವತ್ತು ಒಬ್ಬ ಹೋರಾಟಗಾರರು ಇವತ್ತು ಅವ್ರ ಜೊತೆಲಿದ್ದಾರೆ, ಇಡೀ ಸ ಇಡೀ ಸಮುದಾಯ ನಮ್ಮ ಪರ ನಿಂತಿದೆ ಎಂಬಂತಹ ನಿಟ್ಟಿನಲ್ಲಿ ಅವರೆಲ್ಲ ಧೈರ್ಯ ಬಿತ್ತಿದ್ದಾರೆ. ನಾವು ಸಹ ಕರ್ನಾಟಕ ಸಂಘಟನೆ ಕನ್ನಡ ಒಕ್ಕೂಟ, ಅನೇಕ ಕನ್ನಡ ಪರ ಸಂಘಟನೆಗಳ, ದಲಿತ ಪರ ಸಂಘಟನೆಗಳು, ರೈತ ಪರ ಸಂಘಟನೆಗಳ ಒಗ್ಗೂಡಿಕೆಯಲ್ಲಿ ನಾವು ಸಹ ಒಂದು ಆ ಒಂದು ಬಂದ್ಗೆ ಬಂದ್ಗೆ ಸಂಪೂರ್ಣವಾದ ಬೆಂಬಲವನ್ನ ಕೊಡ್ತಾ ಇದ್ದೀವಿ.
ನಿಮ್ಮ ಹೆಸರು, ನಿಮ್ಮ ಡೆಸಿಗ್ನೇಷನ್?
ನಟರಾಜ್ ಕರ್ನಾಟಕ ಸಂಘಟನೆ ಕನ್ನಡ ಒಕ್ಕೂಟದ ಅಧ್ಯಕ್ಷ.
ನಮ್ಮ ಸಂಪೂರ್ಣ ಒಗ್ಗಟ್ಟಿಂದ ನಾವು ಬಂದ್ ಮಾಡ್ತಾ ಇದ್ದೀವಿ. ಸಂಪೂರ್ಣ ನಮ್ಮ ಒಗ್ಗಟ್ಟು, ಆತ್ಮಸಾಕ್ಷಿಯಾಗಿ ನಾವೆಲ್ಲರೂ ಸೇರಿ ನಮ್ಗೆ ಬಂದಿರೋ ಕಷ್ಟವನ್ನ ಪರಿಹರಿಸಿಕೊಳ್ಳಿಕ್ಕೆ ನಾವು ರವಿ ಅಣ್ಣಗೆ ಸಂಪೂರ್ಣವಾಗಿ ಸಪೋರ್ಟ್ ಕೊಟ್ಟು ನಾವು ಕಂಪ್ಲೀಟ್ ಬಂದ್ ಮಾಡ್ತಾ ಇದೀವಿ. ಹಾಲು ಸಿಗುವುದಿಲ್ಲ, ಬೇರೆ ಬ್ರೆಡ್, ಬೇಕರಿ ಐಟಮ್ಸ್ ಯಾವ್ದು ಸಿಗುದಿಲ್ಲ. ಆ ದಿನ ಕಂಪ್ಲೀಟ್ ಎರಡು ದಿನ ನಾವು ಕಂಪ್ಲೀಟ್ ಬಂದ್ ಮಾಡ್ತಾ ಇದೀವಿ. ಯಾವ ಕಾರಣಕ್ಕೂ ನಾವು ಹಿಂಜರಿಯುವ ಮಾತೇ ಇಲ್ಲ.
bengaluru ಲ್ಲಿ ಎಷ್ಟು ಸಾವಿರ ಕಾಂಡಿಮೆಂಟ್ಸ್ ಬೇಕರಿಗಳಿದೆ ಸರ್?
ಅರವತ್ತರಿಂದ ಅರವತ್ತೈದು ಸಾವಿರ ಕಾಂಡಿಮೆಂಟ್ಸ್ ಬೇಕರಿಗಳಿದೆ. ಬಿ ಡಿ ಎಂ ಡಿ ಎಲ್ಲ ಲೆಕ್ಕ ಹಾಕಿದ್ರೆ ಒಂದು ಲಕ್ಷ ಚಿಲ್ಲರೆ ಮೇಲಿದೆ.
bengaluru ಇನ ಸಮಗ್ರ ಸುದ್ದಿಗಾಗಿ ನೋಡಿ Karnataka TV Bengaluru.